ಏನ್ ರವಿ, ಇಷ್ಟು ಖುಷಿಯಾಗಿ ಬರ್ತದಿ? ಏನ್ ಸಮಾಚಾರ?
ಏವ, ಅದೇ ಸೀತಾ ಫೋನ್ ಮಾಡಿ ಹೇಳಿಲ್ವಾ ಏನು ವಿಚಾರ ಅಂದ್ಬಿಟ್ಟು?
ಏನ್ಲ?
ಏ ಅದೇ ಸೀತಾ ಬಸ್ರಿ ಅಂತ ಹೇಳಿದ್ಲಲ್ಲ.
ಅದಕ್ಕೆ ಈ ಪಾರ್ಟಿ ಸಿರಿ ಬಂದು ಓಡ್ ಬತ್ತಾ ಕೂತಿದೀಯಾ? ನಾನೆಲ್ಲ ಏನೋ ಅನ್ಕೊಂಡಿದ್ದಕ್ಕಂತ ತಕೋ. ನೀನು ಓಡ್ ಬರೋದ್ ನೋಡಿ ಏನಪ್ಪ ಏನೆಲ್ಲ ಹಾಕಿಟ್ರೆ ಹೊಡೆದ್ಬಿಡ್ತಾ ಅನ್ಕೊಂಡೆ. ಇದು ಒಂದ್ ವಿಚಾರವಾ? ಏನ್ ಸೀಮ್ಗಿದಾರ ಬಸ್ರಾಗಿದ್ದಾಳ ತಕೋ.
ಏನವ, ಏನು ಹೇಳ್ದೆ?
ಏ ಏನೂ ಇಲ್ಲ ಕಂತಕೋ. ಅದೆಲ್ಲ ಇರ್ಲಿ, ಯಾವಾಗ ಕರ್ಕ ಬಂದಿ?
ಏ ಅದೇ ಕಣವ, ಅತ್ತೆನ ಕೇಳಬೇಕು, ಫೋನ್ ಮಾಡಿ ಕೇಳ್ತೀನಿ, ಅವ್ವ ಉಳ್ಕೊ ಅಂತ ಅದೇ ಅಂತ ಅಂತಿದ್ಲು. ಅದಕ್ಕೆ ನಾನು ಏನು ಬೇಡಕತೆ, ಅವ್ವನ ನಾನು ಹೇಳ್ತೀನಿ, ಅವ್ವ ಏನು ಅನ್ನಕ್ಕಿಲ್ಲ, ಉಳ್ಕೊ ಅಂದೆ ಕಣವ ಅಂದು ಸೀತಾ. ಅತ್ತೆನ ಒಂದ್ಸಲ ಕೇಳ್ಬಿಡ್ತೀನಿ ಅಂತವ. ಅದಕ್ಕೆ ನಾನೇ ಬೇಡ ಅಂದೆ. ಸುಮ್ಮನೆ ನೀನೇನಂದಿ ಅಲ್ವವ, ಉಳ್ಕೊಳ್ಳಿ ಅಲ್ವಾ, ಸುಮ್ಮನೆ ಇಲ್ಲಿ ಬಂದು ಏನು ಮಾಡೋಡು, ಇಲ್ಲವೇ ಅದು ಇದು ಕೆಲಸ ಕೆಲಸ ಮಾಡ್ತಾ ನಿಂತ್ಕೋಬೇಕಾಯ್ತದೆ. ಆಮೇಲೆ ಅವಳನ್ನೀಗ ನೋಡೋಕ್ಕಾಯ್ಕಿಲ್ಲ. ಅದಕ್ಕೆ ಅಲ್ಲೇ ಇದ್ರೆ ಅಲ್ಲಿ ಕೆಲಸ ಕೆಲಸ ಏನು ಇರೋಕ್ಕಿಲ್ವಲ್ಲ, ಆರಾಮಾಗಿರ್ಲಿ ಒಂದಷ್ಟು ದಿವಸ ಅಂದ್ಬಿಟ್ಟು ಹಂಗೆ ಅಂದೇವ. ಸರಿ ಅಲ್ವವ ನಾನು ಅಂದಿರೋದು?
ಅಲ್ಲ ಮಾಲ ಬಾಂತಿ, ಅಲ್ಲಿ ಕೆಲಸ ಕೆಮ್ಮಿ ಮಾಡ್ದೇನೆ ಹೋಗಿ ಅಲ್ಲಿ ನಿಂತ್ಕೊಂಡು ನಿಜವಾಗ್ಲೂ ಬಸ್ಸಿ ಆಸ್ಪತ್ರೆ ಕರ್ಕೋಗಿ ಚೆಕಪ್ ಮಾಡ್ಸಿದಾರ?
ಏ ಆಸ್ಪತ್ರೆಗೆ ಇನ್ನೂ ಹೋಗಿಲ್ವಂತೆ. ಆಸ್ಪತ್ರೆಗೆ ಬಂದಿರೋ ಇಲ್ಲ ಅವನ ಕಡೆ ಕರ್ಕೊ ಹೋಗೋಣ ಅಂತ ಕೇಳ್ತಿದ್ಲು. ಅದಕ್ಕೆ ನಾನೇ ಬರ್ತೀನಿ ಬಿಡು, ತಲೆಗೆಲ್ಲ ಕೆಡ್ಸ್ಕೊಬೇಡ ಅಂತ ಅಂದೀವ್ನಿ. ಹೋಗಿ ಆಸ್ಪತ್ರೆಗೆ ತೋರ್ಸ್ಕೊಬತ್ತೀನಿ, ಅದೇ ಅವ್ರ ಮನೆ ಪಕ್ಕದಲ್ಲಿ ಯಾರೋ ಇದ್ದಾರಂತೆ, ಅವ್ರು ನೋಡಾರಂತೆ, ಕೈ ಹಿಡಿದ್ಬಿಟ್ಟಂಗೆ ನೋಡಿದ್ದಂತೆ.
ಅಯ್ಯೋ ಮೊದಲು ಸರಿ ಬಂದಂಗೆ ಕುಣಿಬೇಡ, ಮೊದ್ಲು ಹೋಗಿ ನೋಡು, ಹೋಗು ಆಸ್ಪತ್ರೆ ಕರ್ಕೋಗಿ ಚೆಕ್ ಮಾಡಿಸು. ಅಲ್ಲ ಕಣ, ಒಂದು 3 ತಿಂಗಳು ಆಗಿರ್ಲಿ, ಯಾರೋಗಿ ಇಷ್ಟು ದಿವಸನ ಇಷ್ಟು ಬೇಗ ಅಪ್ಪನ ಮನೇಲಿ ಹೋಗಿ ಯಾರು ಕೂತ್ಕೊಂಡರು? ಸರಿ ಆಗದಕ್ಕಂತ ತಕೋ, ಹೋಗಿ ಅಪ್ಪನ ಮನೇಲಿ ಕುತ್ಕೊಬಿಟ್ರೆ ಆಯ್ತು ಕತೆ. ನಮ್ಮ ಕಾಲದಲ್ಲೆಲ್ಲ ಹಿಂಗಿತ್ತಿತ್ತಿಲ್ಲ, ಇರೋದು ಒಂದು ಗಳಿಗೆ ಆದ್ರೂ ಕೆಲಸ ಮಾಡ್ಕೊಂಡಿರವು. ನಮ್ಮ ಕಾಲದಾಗ ಗಂಡಸ್ರುಗಳೆಲ್ಲವ ನಿಮ್ಮಂಗೆ ಆಡ್ತಿದ್ರ, ನಿಮ್ಮಂಗೆ ಸಜ್ಜ ಕೊಟ್ಬಿಟ್ಟಿದ್ರೆ ಅದೇ. ಸುಮ್ಮನೆ ಯಾಕೆ ಬೇಕು ಇದೆಲ್ಲವ? ಸುಮ್ಮನೆ ಬರೇಳು ಅವಳನ್ನ. ಏನೋ ಅಪ್ಪನ ಮನೇಲಿ ಒಂದು 4 ದಿವಸ ಇದ್ಬಿಟ್ಟು ಬರೇಳು, ಆಮೇಲೆ ಒಂದು 6-7 ತಿಂಗಳು ಆದ್ಮೇಲೆ ಸೀಮ್ಗೆ ಮತ್ತೆ ಶಾಸ್ತ್ರ ಮಾಡ್ಕೊ ಹೋಯ್ತಾಳಲ್ಲ, ಆಗ ಕಳ್ಸಿದ್ರೆ ಆಯ್ತು. ಏನೋ ಅಷ್ಟೇನು ಇದಾಗಿಲ್ಲ ಕತೆ. ಇಲ್ಲೇನಲ್ಲಿ ಕಡ್ದಿದ್ದ ಬಾಕಿ ಕಿತ್ತಾಕ್ತಿದ್ಲಾ? ಏನೋ ಇಟ್ಟು ಸ್ವಲ್ಪ ಮಾಡ್ಕೊಂಡು ಏನೋ ನಮ್ಮ ಕಾಲ್ದಂಗೆ ಏನೋ ನೀರಷ್ಟು ದೂರ ಹೋಗೋದ್ಕ ಬರ್ಬೇಕಾಯ್ತಾ? ಇಲ್ಲ ಒಲೆ ಒಟ್ಟೆ ಅಡುಗೆ ಮಾಡ್ಬೇಕಾಯ್ತು, ಗ್ಯಾಸು ಅಡುಗೆ ಮಾಡೋಕ್ಕೆ. ಮನೆ ಮುಂದೆ ನಲ್ಲಿ, ಊರಂಗೂ ಇಲ್ಲ, ಉದ್ದಕ್ಕೆ ಪೈಪ್ ಹಾಕ್ಬಿಟ್ಟು ಕಡಾಯಿಕ ತೊಟ್ಟಿಗೆ ಸಿಗಿಸ್ಬಿಟ್ರೆ ಆಯ್ತು, ಅದು ತುಂಬ್ಕತದೆ. ಏನೋ ನಮ್ಮೂರು ಮೀಟ್ರು ಗಟ್ಲೆಯ ತಲೆ ಮೇಲೆ ಸೊಂಟದ ಮೇಲೆ ಚೌರ್ಗೆ ಹಿರಿಕೊಂಡು ನೀರು ತಗೊಬತ್ತಾರ. ಹೇಳುನೆಲ್ಲ ಕೇಳಿದ್ರೆ ಆಯ್ಕಿರಕಂತ ಕಡೆ ನಿಮಗೆ. ಏನಿರೋದು ಬೇಡ, ಏನು ಬೇಡ, ಕರ್ಸು ಒಂದು 4 ದಿವಸ ಇದ್ಬಿಟ್ಟು ಒಂದು 5-6 ತಿಂಗಳಾದ್ಮೇಲೆ ಆಮೇಲೆ ಹೋಗ್ಲಂತೆ. ಇಲ್ಲೇನು ಇವಳಿಗೇನಲ್ಲಿ ಹಿಂಸೆ ಗಿಂಸೆ ಏನು ಕೊಟ್ಟಾವ, ಮನೆ ಕೆಲಸ ಮಾಡ್ಕೊಂಡು ಹೋದ್ರೆ ಇನ್ನೇನು ಏನೂ ಇಲ್ಲ ಅಪ್ಪ. ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಂಡು ಇರೋದು. ಒಂದು ಮನೆಯವ್ರಿಗೂ ಮಾಡೋಕ್ಕಾಯ್ಕಿಲ್ವಾ? ಏನು 100 ಜನಕ್ಕೆ ಮಾಡಿಸ್ತಿದ್ದಾವ ಅವಳ ಕೈಲಿ.
ಏ ಇರ್ಲಿ ಬಿಡವ, ಏ ಒಂದಷ್ಟು ದಿವಸ ಇರ್ತೀನಿ ಅಂದ್ಲು, ಇರ್ಲಿ ಬಿಡತ್ತಾಗಿ. ಅಯ್ ನಾನಿರವ ನೀನು ಹ್ಞೂ ಅಂತಿದ್ಯ ಅಂದ್ಬಿಟ್ಟು ನಾನು ಹ್ಞೂ ಅಂದ್ಬಿಟ್ನಲ್ಲ, ಈಗ ಹೆಂಗೆ ಬೇಡ ನಾನೇ. ನಮ್ಮವ್ವ ಇಲ್ಲ ನಾನು ಹೇಳಿದ ಮತ್ತೆ ಕೇಳ್ತದೆ, ನಾನು ಹ್ಞೂ ಅಂದರೆ ನಮ್ಮವ್ವ ಏನು ಅನ್ನಕ್ಕಿಲ್ಲ ಅಂತ ಬೇರೆ ಅಂದ್ಬಿಟ್ಟೆ. ಸೀತಾ ಕೇಳ್ತೀನಿ ಕೇಳ್ತೀನಿ ಅತ್ತೆ ಒಂದು ಮಾತಾ ಅಂತ ಅಂತಿದ್ಲು. ನಾನೇ ಬೇಡ ಅವ್ವ ಏನು ಅನ್ನಕ್ಕಿಲ್ಲ ಕತೆ ಅಂತ ನಾನು ಹೇಳಿನಿ. ನೀನು ನೋಡ್ರಿ ಹಿಂಗೆ ಅಂತಿದ್ಯಲ್ಲ, ಏನಾರು ಅಂದರೆ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಇರಲಿ ಬಿಡು, ಹೇಳಿನಿ ಸೀತನ್ಗೆ, ಅವಳು ಆರಾಮಾಗಿರ್ಲಂತೆ.
ಸರಿ, ಅಮ್ಮ ಎಲ್ಲಾಯ್ತು?
ಅಮ್ಮ ಅಟ್ಟಿಗೋಯ್ತಲ್ಲ, ಪಾರ್ವತಿ ಬಂದವಳೆ, ಮಾತಾಡ್ಸ್ಕೊ ಬರ್ತೀನಿ ತಾಳು ಅಂತವ.
ಪಾರ್ವತಿ ಬಂದಿದ್ದಳು? ಯಾವಾಗ ಬಂದು?
ಈಗ ಒಂದು ಗಳಗಲ್ಲಿ ಕುಳ್ಳ ಕರ್ಕೊ ಬರ್ನಿಲ್ವಾ? ಏನೋ ಸಿಲಿಂಡ್ರು ಬ್ಲಾಸ್ಟ್ ಆಗಿತ್ತಲ್ಲ, ಅದಕ್ಕೆ ಇರಾಕ್ ಮಾಡೋಕೆ ಜಾಗ ಇಲ್ಲ, ಪಾರ್ವತಿ ಬೇರೆ ಮನೆ ಮಾಡೋ ಗಂಟ ಇರ್ತಾರೆ ಅಂದ್ಬಿಟ್ಟು.
ಸರಿ ಕಂತಕೋ. ಮೊದಲು ನಾನು ರವಿಗೆ ಮದುವೆ ಮಾಡ್ಕೊತೀನಿ ಅಂದರೆ ಕೊಬ್ಬಾಡ್ಬಿಟ್ಲು ಪಾರ್ವತಿ. ನನ್ನ ಮುತ್ಕೆನೂ ಆಡ್ಬಿಟ್ಲು ಕೊಬ್ಬ ದುರಂಕಾರವ. ಮಾತಾಡೋದಲ್ಲ, ಭಾರಿ ದುರಂಕಾರ ಆಡ್ಬಿಟ್ರು. ಹ್ಞೂ, ಅದಕ್ಕೆ ಸರಿಯಾಗಿ ಸಿಕ್ಕಿರೋದು, ಸರಿಯಾಗಿ ಸಿಕ್ಕದೆ. ಏನಾರು ಆಗಲಿ, ಇರಕ್ಕೂ ಮನೆ ಇಲ್ಲ ನೋಡವ ಕತೆಯ, ಇರಕ್ಕೂ ಮನೆ ಇಲ್ಲ ಅಂತೇನೋ ಕಟ್ಕೊಂಡವಳು. ಉಣ್ಣಕ್ಕದೆ, ತಿನ್ನಕ್ಕದೆ, ಮನೆ ಅದೇ, ಹೊಲ ಮನೆ, ಹೊಲ ಮಠ ಎಲ್ಲ ಅದೇ, ಮನೆ ಮಠ ಎಲ್ಲ ಬಾ. ಬಂದು ರಾಣಿ ಹಂಗಿರವ, ಮನೆ ಮುಂದೆ ಅಪ್ಪನ ಮನೆ, ಇಲ್ಲಿ ಗಂಡನ ಮನೆ. ಸರಿ ಮದುವೆ ಮಾಡ್ಕೊತೀನಿ ಅಂದರೆ ನಮ್ಮದಕ್ಕೆ ಕೊಬ್ಬಾಡ್ಬಿಟ್ಲು, ಅದಕ್ಕೆ ಸರಿಯಾಗಿರೋದು. ಓ ಏನು ಮೆರ್ದವ್ರೆಲ್ಲವ ದುರಂಕಾರದಿಂದ ಎಲ್ಲವ ಸರಿಯಾಗಿ ಐತಾ ಕೂತದೆ, ದೇವ್ರು ಸರಿಯಾಗಿ ಕೊಡ್ತಾ ಕೂತವನೆ. ಅಲ್ಲ, ಎಷ್ಟು ಹೋಗಿ ಹೋಗಾರ್ದೆ ನಾನು ಮದುವೆ ಮಾಡ್ಕೊತೀನಿ, ಪಾರ್ವತಿಯ ರವಿಗೆ ಮದುವೆ ಮಾಡ್ಕೊತೀನಿ ಮಾಡ್ಕೊಡಿ ಅಂತವೆ. ನಮ್ಮ ಅಣ್ಣ ಏನು ಅನ್ನಿಲ್ಲ, ಮಾಡ್ತೀನಿ ಅಂತಾನೆ ಅವನು ನಿಂತಿದ್ದು. ನಮ್ಮ ಅವ್ವ ನಮ್ಮ ಅವ್ವನೂ ಅಷ್ಟೇ, ಮಾಡ್ಕೊಳ್ಳಿ ಬಿಡು ಅಂತಾನೆ ಅಂದಿದ್ದು. ಆದರೆ ನಮ್ಮ ಅದ್ಕೆನೂ ಪಾರ್ವತಿನೇ ನಲ್ದು ಬಿಟ್ರು. ಏನೋ ಕುಬೇರ ಸಿಕ್ಬಿಡ್ತಾನೆ, ಕೋಟ್ಯಾಧಿಪತಿ ಅನ್ಕೊಬಿಟ್ಟವ್ರೆ, ಕೋಟ್ಯಾಧಿಪತಿ ಸಿಕ್ಬಿಡ್ತಾನೆ, ಅವು ಕಟ್ಕೊಬಿಡದ ಅಂತವ. ಏನಾರು ಮಾಡ್ಕೊಳ್ಳಿ ಕಣ್ ತಕೋ, ನಮ್ಗೆ ಅದಕ್ಕೆ ಮಾಡಿದವ್ರ ಪಾಪ ಹಾಡ್ದವ್ರ ಬಾಯ್ಲಿ ಅಂತ ನಮ್ಗೇನಕ್ಕಪ್ಪ ಅದೆಲ್ಲವ. ಏನಾರು ಮಾಡ್ಕೊಂಡು ಹಾಳಾಗೋಗ್ಲಿ, ನಂದೇ ನೂರೆಂಟದೆ. ಅದೆಲ್ಲ ಇರಲಿ, ಈ ಮಳ್ಮುಂಡೆ ಏನಕ್ಕೆ ಅಲ್ಲೋಗಿ ಕೂತಿದ್ದಳು? ನನಗೆ ಯಾಕೋ ಅನುಮಾನ ಇವಳ್ದೆ. ಇಲ್ಲಿ ಬಂದರೆ ಕೆಲಸ ಮಾಡ್ಬೇಕಾಯ್ತದೆ, ಮಾಲನ್ ಬಾಣ್ತನ ಮಾಡ್ಬೇಕಾಯ್ತದೆ, ಹೊಲ್ಕೆಲ್ಲ ಅಡುಗೆ ಮಾಡ್ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ನಾಟಕ ತಕ ಕೂತ್ಕೊಬಿಟ್ಲ ಹೆಂಗೆ? ಹೊಸಿಯ ಪರೀಕ್ಷೆ ಮಾಡ್ಬೇಕಾಯ್ತಲ್ಲ. ಬುಸ್ರಿ ಆಗಿದ್ರೆ ಹೇಳಿದ್ಲು ಮತ್ತೆ, ಆಸ್ಪತ್ರೆಗೆ ಒಂದ್ಸಲ ಚೆಕ್ ಮಾಡಿಸ್ಕೊಬತ್ತೀವಿ ಕಣತ್ತೆ ಹೆಂಗಂದ್ರು ಅಂತವ. ಅವಳೇನೋ ಅಂತಾರೆ. ನನಗೆ ಯಾಕೋ ಇವಳ ಮೇಲೆ ಅನುಮಾನ, ಇವ್ರ ಅವ್ವನ ಮೇಲೆ ಇವಳ ಮೇಲಿದೆ. ಏನೋ ಇವರೇನೋ ಸಾಮಾನ್ಯದವ್ರೆ, ಅದಕ್ಕೆ ತಾನೇ ನಮ್ಮ ಅವ್ವನ ನೈಸ್ ಮಾಡ್ಬಿಟ್ಟು ಏನೂ ಇಲ್ದಾನೆ ಏನು ಖರ್ಚು ಮಾಡ್ದಾನೆ ಬಂದು ನಮ್ಮ ಮನೆಗೆ ಸೇರ್ಕೊಂಡಿದ್ದು. ಈಗ ನನ್ನ ಮಗನ ನೈಸ್ ಮಾಡಿ ತಂಗಿನೂ ಒಂದು ಮನೆಗೆ ಗಂಟಾಕಕ್ಕೆ ನೋಡ್ತಾ ಕೂತವ್ರೆ. ನೋಡೋದೇನೋ ಸ್ವಲ್ಪ ಅದು ಮುಗೀತು, ಏನಾದ್ರು ಮಾಡ್ಕೊಳ್ಳಿ, ಸುದ್ದಿ ಬೇಕಾಗಿಲ್ಲ. ನನ್ನ ಮನೆಗೆ ಖಾಲಿ ಕೈ ಬೀಸ್ಕೊಬಂದ್ಬಿಟ್ರು. ಒಂದು ಅವ್ರ ಕಡೆಯಿಂದ ಒಂದು ಉಪ್ಪು ಎಣ್ಣೆ ಏನು, ಅವ್ರ ಕಡೆಯಿಂದ ಒಂದು ಧನ ಸಹಾಯ ಅನ್ನೋದಿರ್ತದ, ಏನೂ ಇಲ್ಲ. ಎಲ್ಲ ನಾವೇ ಮಾಡಿ ಮಾಡಿ ಸಾಯ್ಬೇಕು. ಅದು ಅಲ್ಲದೆ ಈಗ ಬೇರೆ ಎತ್ಕೊ ಕೂತ್ಕೊಂಡಳಂತೆ. ಏನು ಆ ಥರ ಆಗಿತ್ತಾ? ಏನೋ ಬಾಣ್ತನ ಆಗ್ಬಿಟ್ಟಿದ್ರೆ ನನ್ನ ಮಾಲದ್ದು ಆಮೇಲೆ ಸರಿಯಾಗೋದು. ಹೇಳಿನಿ ಈಗಲೇ ಬೇಡ ಕಣವ, ಮಕ್ಳು ಗಿಕ್ಳು ಎಲ್ಲವ ಅಚ್ಚುಕಟ್ಟಾಗಿ ಬಾಣ್ಗಿಂತನ ಎಲ್ಲ ಹಾಕ್ಬಿಡ್ಲಿ ಮಾಲನ್ಗೆ, ಆಮೇಲೆ ಏನೋ ಒಂದು ಮಾಡಿರಿ ಅಂತ ಕೇಳಿಲ್ಲ ನೋಡು. ಕೆಲಸ ಮಾಡ್ಬೇಕಾಗ್ತದೆ ಅಂತ ನಾಟಕ ತಗ ಕೂತವಳೆ. ನಂಗೆ ಅವಳು ಬಸ್ರಿ ಅನ್ನೋದೇನು ಮನಕಂತಕೋ. ಮೊದಲು ಅದನ್ನ ಪರೀಕ್ಷೆ ಮಾಡಿ ನೋಡಬೇಕು ನಾನು. ಹ್ಞೂ, ಬಸ್ರಿಯೇ ಬಸ್ರಿ ಅಲ್ವೇ ಅನ್ನೋದನ್ನ ತಿಳ್ಕೊಬೇಕು ನಾನು. ಆಮೇಲೆ ಬಸ್ ಗಿಸ್ರಿ ಅಲ್ಲ ಅನ್ನೋದು ಗೊತ್ತಾಗ್ಲಿ, ಸರಿಯಾಗಿ ಮರುವಾದ ಹೇಳಿಸ್ತೀನಿ. ಈ ಲೋಪರ್ ನನ್ನ ಮಗ ಹ್ಞೂ ಅಂತ ಬೇರೆ ಹುಡ್ಕೊ ಬಂದವನೆ. ಇವನೇ ಸರಿ ತಕೋ, ಎಲ್ಲಿ ಇರ್ಸ್ಬೇಕು ಅಲ್ಲಿ ಇರ್ಸ್ಬೇಕು. ಇವನೇ ತಲೆ ಮೇಲೆ ಕೂರ್ಸ್ಕೊಂಡು ಕೂರ್ಸ್ಕೊಂಡು ಕೂತ್ಕೊಂಡ್ರೆ ಇನ್ನೇನು ಮಾಡೋರು?
ಈ ಕಿತ್ತೋದ ನನ್ನ ಮಗನೇ ಸರಿ ಇಲ್ಲ ಮೊದ್ಲಾಗಿ ಸಂಜೆ ಗಂಟೆ ಹೆಡ್ತಿ ಸರ್ಗಿಡ್ಕ ಸುತ್ತಾನೆ. ಏನಾರು ಅತ್ತೆ ಮನೆಯವರು ಏನಾರು ಮಾಡ್ಬಿಟ್ಟಿದ್ರೆ, ಇವನ್ ಕಷ್ಟ ಸುಖ ದುಡ್ಡು ಕಾಸು ಅಂತ ಕೊಟ್ಬಿಟ್ಟಿದ್ರೆ ಇನ್ನೂ ಹಾಡೋದು ನಾಟಕ ಅಷ್ಟಿಷ್ಟಲ್ಲ, ಇನ್ನೂ ಸರಿಯಾಗಿ ಆಡೋನು. ಏನು ಕೊಡ್ದನೆ ಅವ್ರ ಕಡೆಯಿಂದ ಏನು ಲಾಭ ಇಲ್ದನೆ ಈ ಪಾರ್ಟಿ ಆಡೋನು. ಏನಾರು ಇದ್ಬಿಟ್ಟಿದ್ರೆ ಮಾತ್ರವ ಇನ್ನು ತಡೆದು ನಿಲ್ಸಕ್ಕಾಗಿತ್ತಿಲ್ಲ ನೋಡು. ನಮ್ಮ ಅವ್ವನ್ಗೇನು ಕೇಳೋದು ಬೇಡ ಅಂತ ಇವನ್ಗೆ ಇವನೇ ದೊಡ್ಡ ಮನ್ಸಾಗ್ಬಿಟ್ಟವನೇ ಮನೇಲಿ. ಇವನ್ಗೆ ಇವನೇ ಇವನ್ ಹೇಗೆ ಬೆಂಕಿ ಹಾಕ ಥೂ ದರ್ದ್ರ ನಾನು ಹಾಡ್ಕಳ ಬಾರಿ ಹಾಡ್ತಾನೆ ಬಾರಿಯ. ಇನ್ನೊಬ್ಬ ಮಗನಿಗೆ ಇರ್ಬೇಕಾಯ್ತು, ಇನ್ನು ಮನೆಯಿಂದ ಹಾಚ್ಕಾಕವನಿ. ಏನು ಮಾಡೋದು, ಇವನು ಒಬ್ಬನೇ ಅಲ್ವಾ, ತಡ್ಕ ಕೂತೀವಿ. ಬತ್ತ ಬತ್ತವ ಏನು ಹೇಳಿದ ಮಾತು ಕೇಳ್ತಾನೆ ಇಲ್ಲ ಇವನು. ಸಂಡೆ ಗಂಟ ಎಡ್ತಿ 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 ಸಂಡೆ ಗಂಟ ಎಡ್ತಿ, ಏನು ಗೊತ್ತಾಯ್ತಿಲ್ವೇನ ಕಣೆ ಇವ್ನು ಹೆಕ್ತಿ ಬೆಂಕಿ ಹಾಕವನ್ಗೆ. ಲೂಪರ್ ನಾನು ಹಾಡ್ಕಳ ಎಡ್ತಿ ಎಡ್ತಿ ಅಂತ ನಿಂತಾನೆ, ಎಡ್ತಿ ಎಡ್ತಿ ಅನ್ಕೊಂಡು. ಏನು ಸೀನ್ ಗಿಲ್ದಾರ ಅವಳು ಅಲ್ವಾ ಅದಕ್ಕೆ. ಏನು ಅತ್ತೆ ಮನೆ ಎಡ್ತೀರ ಹೋಗ್ತದೆ, ಈ ದಿನಕ್ಕೆ ಎರಡು ಸಲ ಹೋಯ್ತೆ ನೋಡಕ್ಕೆ. ಹೋಗವನೇ, ನನಗೆ ಹೇಳಿಲ್ಲ ಅಷ್ಟೇ, ಒಂದು ಎರಡು ಮೂರು ಸಲ ಹೋಗವನೇ ಏನಾಗದೆ. ಹೋಗ್ಬಿಟ್ಟು ನೋಡ್ಗಿಡ್ಕೊಂಡು ಬಂದಿರ್ತಾನೆ, ನನಗೆ ಗೊತ್ತಿಲ್ವಾ ನನ್ನ ಹಾಡ್ಕಳ ನೋಡು. ನಮ್ಗೆ ಸಿಕ್ಕವರೆಲ್ಲ ಇಂಥವ್ರೇ, ಒಂದೆರಡು ಕಾಸು ಉಪಯೋಗ ಇಲ್ದಿದವು ಎಲ್ಲವ ದಂಡ್ಪಿಂಡವೇ ನಮ್ಗೆ ಸಿಕ್ಕವು. ಇವನ್ಗಾರು ಎಲ್ಲಿರ್ಸ್ಬೇಕು ಹೇಳ್ತೀಯ ಅಲ್ಲಿ ಇರ್ಸದ ಅನ್ನೋ ಬುದ್ಧಿ ಇಲ್ಲ. ನಮ್ಮವ್ವ ಅಂತೂ ಅವಳಿಗೆ ಯಾಕೆ ಬೇಕು ಇವೆಲ್ಲವ, ಅವಳಿಂದನೇ ಆಗಿದ್ದು. ಯಾವುದೋ ಒಂದು ಹೆಣ್ಣು ಮದುವೆ ಮಾಡ್ಕೊ ಬರವು. ಏನು ಬಿಕಾರಿ ತಂದು ಕಟ್ಬಿಟ್ಲು ಮನೆಗೆ, ಮನೆನೆಲ್ಲಾನು ಗುಡಿಸಿ ತೊಡೆದ್ಬಿಟ್ಲು ನಮ್ಮವ್ವ. ಏನಾರು ಹೇಳಕ್ ಹೋದ್ರೆ ಬೇಜಾರು ಮಾಡ್ಕೊತಾಳೆ, ಮನೆಗೆ ಬರ್ದಂಗೆ ಆಯ್ತಾಳೆ. ಅದಕ್ಕೆ ತಡ್ಕ ಕೂತೀವ್ನಿ. ಏ ಏನಾರು ನೆನ್ಸ್ಕೊಬಿಟ್ರೆ ಕೋಪ ಬಂದ್ಬಿಡ್ತದೆ. ತೊಡಗಾಲಿ ತೊಡಗಾಲಿ ಅವಳು. ಅವಳು ಮನೆಗೆ ಮದುವೆ ಮಾಡ್ಕೊ ಬಂದಾಗಲೇ ಮನೆನೆಲ್ಲ ತೊಡೆದ್ಬಿಟ್ಲು ದರದ್ರ ಮುಂದೆ. ಈಗ ಇನ್ನೇನು ಮಾಡಬೇಕು ಅನ್ಕೊಂಡಿದ್ದಾಳು. ಏ ನಮ್ಮ ಅವ್ವನಿಗೆ ಅವಳು ಬಸ್ರಿ ಅಂತ ಗೊತ್ತಾಗ್ಬಿಟ್ರೆ ಹೋಗ ಹಾಗೆ ಬಾ ಅಂತಾನ ಬಸ್ಸು ತನ ಮುಗ್ದು ಇನ್ನು 2 ವರ್ಷ ಕಂಡು ಬರ್ಬೇಡ, ಅಲ್ಲೇ ಇದ್ಬಿಡು ಅಂದ್ಬಿಡ್ತಾಳೆ ನಮ್ಮ ಅವ್ವ ಅಂತೂ. ಇಲ್ಲ ಅಂದ್ರೆ ಕರ್ಕ ಬಂದು ಅವಳೇ ಬಾ ಅಂತಾರನು ಮಾಡ್ಬಿಡ್ತಾಳೆ ನಮ್ಮವ್ವ. ಅವಳು ನಿಜವಾಗ್ಲೂ ಬುದ್ಧಿ ಇಲ್ಲ. ಬಿಟ್ರೆ ಅವ್ರ ಮೇಲೆ ಕರ್ಕ ಇರ್ಸ್ಕೊಬಿಡ್ತಾಳೆ ಅಂತೇಳು. ಅದು ಏನಾಗಿದ್ದದ ನಮ್ಮ ಅವ್ವನಿಗೆ ಹೇಳಿನಿ, ಎಷ್ಟಲ್ಲಿ ಇರ್ಬೇಕು ಅಷ್ಟಲ್ಲಿ ಇರ್ಸ್ಕೋಬೇಕು, ನಮ್ಮವ್ರು ತಮ್ಮವ್ರು ಮಾತ್ರ ಕಂಡವ್ರಿಗೆಲ್ಲ ಆತಿಕಂಗೆ ಆಡ್ಬೇಕು ಅಂತ ಕೇಳಕ್ಕಿಲ್ಲ. ಏನಾರು ಮಾಡ್ಕೊಂಡು ಹಾಳಾಗಾಗ್ಲಿ ತಕೋ, ಬಸ್ರಿ ಇಲ್ಲ ಅಂತ ಗೊತ್ತಾಗ್ಲಿ ಅವಳು ಹಾಗೆ ಮರ್ಬೋದು ಇಳಿಸ್ತೀನಿ ನಾನು ಅವಳಿಗೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.